ಓಂ ಗುರುಭ್ಯೋ ನಮಃ. ಬಂಧುಗಳೇ, ಚಿಲ್ಲರೆ ಈ ಶಬ್ದವನ್ನು ನಾವು ದುಡ್ಡಿನ ಸಂದರ್ಭದಲ್ಲಿ ಬಳಸ್ತೀವಿ. ಚಿಲ್ಲರೆ ಅಂದರೆ ಒಂದು ದೊಡ್ಡ ಮೌಲ್ಯದ ನೋಟನ್ನು ಕೊಟ್ಟು ಅದರ ಬದಲಾಗಿ ಅಷ್ಟೇ ಮೌಲ್ಯದ ಬಿಡಿಗಾಸನ್ನು ತೆಗೆದುಕೊಳ್ಳುವುದಕ್ಕೆ ನಾವು ಚಿಲ್ಲರೆ ಅಂತ ಕರಿತೀವಿ. ನೋಡಿ, ಚಿಲ್ಲರೆ ಇದ್ರೂ ಸಹಿತ ಮೌಲ್ಯ ಮಾತ್ರ ಬದಲಾಗಲ್ಲ ಬಂಧುಗಳೇ. ದೊಡ್ಡ ನೋಟಿನ ಮೌಲ್ಯ ಎಷ್ಟಿತ್ತೋ ಅಷ್ಟೇ ಚಿಲ್ಲರೆಯ ಮೌಲ್ಯವೂ ಕೂಡ ಇರುತ್ತೆ, ಬಿಡಿಗಾಸಾಗಿರುತ್ತೆ ಅಷ್ಟೇ. ಬೆಲೆ ಮಾತ್ರ ಅಂದರೆ ಮೌಲ್ಯ ಮಾತ್ರ ಅಷ್ಟೇ ಇರುತ್ತೆ. ಚಿಲ್ಲರೆ ಶಬ್ದವನ್ನ ಇನ್ನೂ ಒಂದು ಕಡೆ ಬಳಸಲಾಗುತ್ತೆ. ಅದು ಯಾವ ಕಡೆ ಅಂದರೆ ಕೆಲವು ಮನುಷ್ಯರ ಸಂದರ್ಭದಲ್ಲಿಯೂ ಕೂಡ ಚಿಲ್ಲರೆ ಶಬ್ದವನ್ನು ಬಳಸಲಾಗುತ್ತೆ. ಕೆಲವು ವಿಶಿಷ್ಟ ಗುಣಗಳಿರುವಂತಹ ಮನುಷ್ಯನನ್ನ ಚಿಲ್ಲರೆ ಮನುಷ್ಯ ಅಂತ ಕರೀತಾರೆ. ಚಿಲ್ಲರೆ ಮನುಷ್ಯರು ಹೇಗಿರ್ತಾರೆ ನೋಡಿ, ಅಥವಾ ಯಾರಿಗೆ ಚಿಲ್ಲರೆ ಮನುಷ್ಯರು ಅನ್ನಬೇಕು ಅನ್ನುವುದು ನೋಡಿ. ಒಂದು ಸಣ್ಣ ಹಳ್ಳಿ ಇರುತ್ತೆ, ಎಲ್ಲವೂ ಸೇರಿ ಐವತ್ತರಿಂದ ಅರವತ್ತು ಮನೆಗಳಿರುತ್ತೆ ಅಲ್ಲಿ. ಅಲ್ಲೊಬ್ಬ ವ್ಯಕ್ತಿ ಇರುತ್ತಾನೆ. ಆತ ಕೂಲಿ ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಿರ್ತಾನೆ ಅಥವಾ ಉಪಜೀವನ ನಡೆಸ್ತಿರ್ತಾನೆ. ಒಂದು ಸಲ ಕೆಲಸ ಮಾಡ್ತಿರ್ಬೇಕಾದ್ರೆ ಏನೋ ಶಾರೀರಿಕ ಅಂತರ್ಗತವಾಗಿ, ಶರೀರಾಂತರ್ಗತವಾಗಿ ಏನೋ ಒಂದು ಗಾಯ ಆಗುತ್ತೆ. ಅದಕ್ಕೆ ವೈದ್ಯರು ಹೇಳ್ತಾರೆ, ನೀವು ಇನ್ನು ಮುಂದೆ ಕಠಿಣ ಪರಿಶ್ರಮದ ಕೆಲಸವನ್ನ ಬಿಟ್ಟು ಬಿಡಿ ಅಂತ. ಅದಕ್ಕವನು ಯೋಚಿಸಿ ಏನ್ ಮಾಡಬೇಕು ಅಂತ ವಿಚಾರ ಮಾಡಿ ಮಾಡಿ ಒಂದು ಕಿರಾಣಿ ಅಂಗಡಿ ಹಾಕುವ ವಿಚಾರವನ್ನು ಮಾಡ್ತಾನೆ. ಅಂಗಡಿ ಅಂದ ಮೇಲೆ ಗ್ರಾಹಕರು ಬೇಕಲ್ಲ. ಅದಕ್ಕವನು ಮೊದಲೇ ತನ್ನ ಬಂಧುಗಳಲ್ಲಿ ಮತ್ತು ತನ್ನ ಗೆಳೆಯರಲ್ಲಿ ಈ ವಿಷಯವನ್ನು ಹೇಳ್ಕೊಳ್ತಾನೆ. ಅವರು ಒಪ್ಕೊಳ್ತಾರೆ. ಇಬ್ಬರು ಬಂಧುಗಳಿರ್ತಾರೆ, ಎಂಟು ಗೆಳೆಯರಿರ್ತಾರೆ. ಆ ಹತ್ತು ಜನರಿಗೂ ಕೇಳಿ ಆತ ಅಂಗಡಿಯನ್ನ ಆರಂಭಿಸ್ತಾನೆ. ಹಾಕಿದ ಮೇಲೆ ಅಂದ್ರೆ ಅಂಗಡಿ ಆರಂಭಿಸಿದ ಮೇಲೆ ಏನಾಗುತ್ತೆ ನೋಡಿ, ಇಬ್ಬರು ಬಂಧುಗಳು ಮತ್ತು ಎಂಟು ಗೆಳೆಯರು. ಈ ಹತ್ತು ಜನರದ್ದು ನೋಡಿ ಇನ್ನೊಂದು ಹತ್ತು ಜನ ಆ ಅಂಗಡಿಗೆ ಗ್ರಾಹಕರಾಗಿ ಬರೋಕ್ ಶುರು ಮಾಡ್ತಾರೆ. ಮುಂದೇನಾಗುತ್ತೆ ಕೇಳಿ. ಆ ಇಬ್ಬರು ಬಂಧುಗಳೇನಿದ್ರಲ್ಲ, ಅವರಿಗೊಂದು ಚಿಂತೆ ಹುಟ್ಟುತ್ತೆ. ಅವರಲ್ಲಿ ಒಂದು ಚಿಂತೆ ಆರಂಭವಾಗುತ್ತೆ. ಅದೇನು ಅಂದ್ರೆ, ಅಂಗಡಿ ಚೆನ್ನಾಗಿ ನಡೆದು ನಮ್ಮ ಬಂಧು ಏನಾದರೂ ಸಿರಿವಂತನಾದರೆ ಹೇಗೆ ಅನ್ನುವ ಒಂದು ಚಿಂತೆ ಹುಟ್ಟುತ್ತೆ ಅವರಲ್ಲಿ. ನೋಡಿ ಬಂಧುಗಳೇ, ಎಷ್ಟು ವಿಚಿತ್ರ. ಊರಿಗೂರೇ ಬಂದು ಅವನಲ್ಲಿ ಖರೀದಿ ಮಾಡಿದ್ರೂ ಕೂಡ ಆತನ ಉಪಜೀವನಕ್ಕಾಗುವಷ್ಟು ಲಾಭ ಅವನಿಗಾಗಲ್ಲ. ಯಾಕೆ? ಅಲ್ಲಿ ಮನೆಗಳಿರುವುದೇ ಐವತ್ತರಿಂದ ಅರವತ್ತು. ಎಷ್ಟು ಲಾಭ ಆಗಬಹುದು ಹೇಳಿ?
ಈತನ ಕಿಂಚಿತ್ತು ಲಾಭಕ್ಕೆ ಬಂಧುಗಳು ನೋವುಗೊಂಡು ಏನೋ ನೆಪ ಹೂಡ್ಕೊಂಡು ಅವನ ಅಂಗಡಿಯನ್ನ ಬಿಡೋಕ್ ನೋಡ್ತಾರೆ. ತಾವು ಬಿಡೋದಲ್ಲದೆ ಬರುವ ಗ್ರಾಹಕರನ್ನು ಕೂಡ ಬಿಡಿಸ್ತಾರೆ. ಇನ್ನೇನು ಆರಂಭಕ್ಕೆ ಚೆನ್ನಾಗಿ ನಡೆದ ಅಂಗಡಿ ಬರಬರುತ್ತಾ ಗ್ರಾಹಕರಿಲ್ಲದಂತೆ ಆಗಿ ಹೋಗುತ್ತೆ. ಆಗವರು ಒಳಗೊಳಗೆ ಆನಂದ ಪಡ್ತಾರೆ. ಯಾರು? ಇಬ್ಬರು ಬಂಧುಗಳು. ಎಷ್ಟು ವಿಚಿತ್ರ ಅಲ್ಲ? ಇಲ್ಲಿ ಇವರೇನಿದಾರಲ್ಲ ಇಬ್ರು, ಇವರು ನಿಜವಾದ ಚಿಲ್ಲರೆಗಳು. ಇಂಥವರನ್ನ ನಿಜವಾದ ಚಿಲ್ಲರೆಗಳು ಅಂತ ಕರೀತಾರೆ. ಹೇಳೋದೇನಿದೆ ಅಂದ್ರೆ, ಇಂತಹ ಚಿಲ್ಲರೆಗಳು ಕೆಲವರಿಗೆ ಲಭಿಸಿರುತ್ತಾರೆ. ಇಂತಹ ಚಿಲ್ಲರೆಗಳು ಲಭಿಸಿದ್ರೆ ಚಿತ್ತ ಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ ಬಂಧುಗಳೇ. ಯಾಕೆ ಅಂದ್ರೆ ಇಂತಹ ಚಿಲ್ಲರೆಗಳು ಯಶಸ್ವಿಯಾಗುವುದು ನಮ್ಮ ಕರ್ಮ ಕೆಟ್ಟದ್ದಿದ್ದಾಗ ಮಾತ್ರ. ಇವರು ಎಷ್ಟೇ ಕುತಂತ್ರ ಮಾಡಿದರೂ, ಎಷ್ಟೇ ಪ್ರಯತ್ನ ಪಟ್ಟರೂ, ನಮ್ಮ ಕರ್ಮ ಏನಾದರೂ ಚೆನ್ನಾಗಿದ್ರೆ ಮೇಲಿನವನು ಈ ಚಿಲ್ಲರೆಗಳ ಕೆಲಸವನ್ನ ಅಥವಾ ಈ ಚಿಲ್ಲರೆಗಳನ್ನ ಅಯಶಸ್ವಿ ಮಾಡ್ತಾ ಹೋಗ್ತಿರುತ್ತಾನೆ. ಧನ್ಯವಾದಗಳು.